ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನೊಂದಿಷ್ಟು ತರಕಾರಿನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ, ಅದನ್ನು ತೋರಿಸ್ತಾ ಹಾಗೆ ನಿಮಗೆ ಡಿಸೆಂಬರಲ್ಲಿ ನೀವು ತರಕಾರಿ ಬೀಜಗಳನ್ನು ಹಾಕ್ಕೋಬೇಕು ಅನ್ನೋರಿಗೆ ಯಾವ್ಯಾವ ತರಕಾರಿ ಬೀಜಗಳನ್ನು ನೀವು ಡಿಸೆಂಬರಲ್ಲಿ ಹಾಕ್ಕೋಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ಮೆಣಸಿನ್ಕಾಯಿ ಬೀಜ ಹಾಕ್ಕೋಬೋದು ನೀವು. ಈ ಮೆಣಸಿನ್ಕಾಯಿ ಬೀಜ ಒಂದು ನಾಲ್ಕೈದು ಇಂಚಷ್ಟು ಬೆಳೆದ ತಕ್ಷಣ ನೀವು ಅದನ್ನು ಹತ್ತು ಇಂಚು ಪಾಟಲ್ಲಿ ನೀವು ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಒಂದು ಎರಡು ಮೂರು ಗಿಡನ ನೀವು ಹಾಕ್ಕೊಂಡ್ರೆ ಒಂದು ಸಣ್ಣ ಫ್ಯಾಮ್ಲಿಗೆ ಸೂಟೇಬಲ್ ಆಗುತ್ತೆ, ಅಷ್ಟು ಕಾಯಿ ಬಿಡುತ್ತೆ ಅದರಲ್ಲಿ. ಹಾಗೆ ಎರಡನೇದಾಗಿ ಟೊಮೆಟೊ ಟೊಮೆಟೊ ಬೀಜನೂ ಕೂಡ ಅಷ್ಟೇ ನೀವು ಈಗ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಫಲ ಕೊಡುತ್ತೆ. ಒಂದು ಹತ್ತು ಇಂಚು ಪಾಟಲ್ಲಿ ಮಿನಿಮಮ್ ಆಗಿ ನೀವು ಹತ್ತು ಇಂಚು ಪಾಟನ್ನು ಯೂಸ್ ಮಾಡಲೇಬೇಕು. ಅದಕ್ಕಿಂತ ಸಣ್ಣ ಪಾಟ್ಗಳನ್ನು ನೀವು ಯಾವುದೇ ತರಕಾರಿಗೆ ಯೂಸ್ ಮಾಡಿದ್ರೂ ಫಲ ಕಡಿಮೆ ಕೊಡುತ್ತೆ. ಹಾಗಾಗಿ ನೀವು ಆದಷ್ಟು ಸ್ವಲ್ಪ ದೊಡ್ಡ ಪಾಟ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಸಣ್ಣ ಪಾಟಲ್ಲೂ ಬರುತ್ತೆ, ಬರಲ್ಲ ಅಂತ ಅಲ್ಲ, ಸ್ವಲ್ಪ ಫಲ ಕಡಿಮೆ ಬರುತ್ತೆ. ಹಾಗಾಗಿ ಮೂರನೇದಾಗಿ ಹೇಳಬೇಕು ಅಂದರೆ, ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ನೀವು ಗೋಬಿ ಹಾಕ್ಕೋಬೋದು, ಕ್ಯಾಬೇಜ್ ಹಾಕ್ಕೋಬೋದು, ಮತ್ತು ಬ್ರೊಕೊಲಿ ಹಾಕ್ಕೋಬೋದು. ಇವೆಲ್ಲ ಬೀಜಗಳನ್ನು ನೀವು ಹಾಕ್ಕೋಬೋದು ಈ ಟೈಮಲ್ಲಿ. ಇನ್ನು ನೆಕ್ಸ್ಟು ಹೀರೆಕಾಯಿ, ತುಪ್ರಿಕಾಯಿ, ಆಮೇಲೆ ಹಾಗಲಕಾಯಿ, ಇದಿಷ್ಟನ್ನು ನೀವು ಬೀಜಗಳನ್ನು ಹಾಕ್ಕೋಬೋದು. ಇವು ಬಳ್ಳಿ ಥರ ಬರೋದ್ರಿಂದ ಹತ್ತಕ್ಕೆ ಹತ್ತು ಇಂಚ್ಗಿಂತ ದೊಡ್ಡ ಪುಟ್ಟಿ ಆ ಥರದಲ್ಲಿ ನೀವು ಹಾಕ್ಕೋಬೋದು. ಹತ್ತು ಇಂಚ್ಗಿಂತ ಹನ್ನೆರಡು ಹದಿನೈದು ಇಂಚಿನ ಪಾಟ್ಗಳಲ್ಲಿ ಬೆಳ್ಕೊಂಡ್ರೆ ಫಲ ಜಾಸ್ತಿ ಕೊಡುತ್ತೆ. ಇಲ್ಲಾಂದರೆ ಒಂದು ಮೂರು ನಾಲ್ಕು ಈ ರೀತಿ ಕೊಟ್ಟು ಬಳ್ಳಿ ಹಾಳಾಗಿಬಿಡುತ್ತೆ. ಹಾಗಾಗಿ ನೀವು ನೆಲದಲ್ಲಿ ಹಾಕಿದ್ರೆ ಪದೇ ಪದೇ ಗೊಬ್ಬರ ಹಾಕೋ ಅವಶ್ಯಕತೆ ಇರಲ್ಲ. ನಾವು ಪಾಟಲ್ಲಿ ಬೆಳೆಯೋದ್ರಿಂದ ಹದಿನೈದು ದಿನಕ್ಕೊಂದು ಸರಿ ನೀವು ಯಾವುದೇ ಗೊಬ್ಬರ ಹಾಕಿ, ಲಿಕ್ವಿಡ್ ಫರ್ಟಿಲೈಸರ್ ಹಾಕಿ, ಇಲ್ಲ ಸಗಣಿ ಗೊಬ್ಬರ ಈ ಥರ ಯಾವುದಾದ್ರೂ ಕೊಟ್ಟರೂ ಚಿಂತೆ ಇಲ್ಲ. ನೀವು ಹದ್ ಹದಿನೈದು ದಿನಕ್ಕೊಂದು ಸರಿ ಕೊಡಲೇಬೇಕು. ಈಗಾಗಲೇ ನಾನು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಯಾವ ರೀತಿ ಮನೆಯಲ್ಲಿ ಮಾಡ್ಕೊಳೋದು ಅಂತಲೂ ತೋರಿಸಿದ್ದೀನಿ. ಯಾರು ನೋಡಿಲ್ಲ ಅಂದರೆ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ ನಾನು. ನೋಡಿ ಮಂಗ ಯಾವ ರೀತಿ ಹಾಳು ಮಾಡಿದೆ ಅಂತ ನನ್ನ ಗಾರ್ಡನಲ್ಲಿ. ಹಾಗಾಗಿ ನಾನು ಬೀಜ ಈಗ ಬೀ ಯಾವುದೇ ತರಕಾರಿ ಬೀಜನ ಹಾಕಿಲ್ಲ ಫ್ರೆಂಡ್ಸ್, ಬಿಟ್ಬಿಟ್ಟಿದ್ದೀನಿ. ಬದನೆಕಾಯಿನೂ ಕೂಡ ನೀವು ಬೆಳ್ಕೋಬೋದು. ನೀವು ಬದನೆಕಾಯಿ ಬೀಜ ಹಾಕಿ ಒಂದು ಐದು ಗಿಡ ನೀವು ಹಾಕ್ಕೊಂಡ್ರೆ ಅಂದರೆ ಸಾಕಷ್ಟಾಗುತ್ತೆ ಫ್ರೆಂಡ್ಸ್. ಒಂದು ಐದು ದಿನ ಐದು ವಾರದಲ್ಲಿ ಒಂದು ದಿನ ಕಂಪಲ್ಸರಿಯಾಗಿ ನೀವು ಹರಿತೀರ, ಆ ರೀತಿಯಾಗಿ ಸಿಗುತ್ತೆ ನಿಮಗೆ. ಇನ್ನು ಸೊಪ್ಪು ಆ ಥರ ಏನಾದ್ರು ಬಂದರೆ ನೀವು ಪಾಲಕ್ ಬೆಳಿಬೋದು, ಆಮೇಲೆ ಮೆಂತ್ಯ ಸೊಪ್ಪು, ಸಬ್ಬಸಿಗೆ, ಇನ್ನು ನೆಕ್ಸ್ಟು ಏನಂದರೆ ಹುಣ್ಸಿಗೆ ಸೊಪ್ಪು, ಮೂಲಂಗಿ ಬೆಳ್ಕೋಬೋದು.
ಗಡ್ಡೆ ರೀತಿಯಾಗಿ ಬರುವಂಥದ್ದು. ಕ್ಯಾರೆಟನ್ನು ಬೀಜ ಹಾಕೋಬೋದು ನೀವು ಈ ಟೈಮಲ್ಲಿ, ತುಂಬ ಚೆನ್ನಾಗಿ ಫಲ ಕೊಡುತ್ತೆ ಎಲ್ಲದು. ನೀವು ಒಂದು ಸಾರಿ ಪಾಟಲ್ಲಿ ಬೆಳೆದು ನೋಡಿ, ನಿಮಗೂ ಕೂಡ ಒಂದು ಖುಷಿ ಅನಿಸುತ್ತೆ. ಬೆಳಿಗ್ಗೆ ಎದ್ದು ನೀವು ತರಕಾರಿನ ತೆಗೆದ್ರೆ ತುಂಬಾ ಖುಷಿ ಇರುತ್ತೆ. ಕರಿಬೇವಿನ ಗಿಡ ಏನಂದರೆ ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಡಾರ್ಮೆನ್ಸಿಗೆ ಹೋಗುತ್ತೆ, ಎಲ್ಲ ಎಲೆಗಳು ಉದುರೋಗುತ್ತೆ, ಅದು ಕಾಮನ್ನಾಗಿ. ಅದನ್ನು ಕೇರ್ ಮಾಡೋದು ಕೂಡ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ನಾನು ಇಷ್ಟು ತರಕಾರಿ ಬೀಜಗಳನ್ನು ಹಾಕಿದ್ದೀನಿ, ಇನ್ನೂ ಸಾಕಷ್ಟು ಹಾಕ್ಕೋಬೋದು. ನೀವು ಬಟಾಣಿನೂ ಕೂಡ ನೀವು ಹಾಕ್ಕೋಬೋದು. ಈಗಾಗಲೇ ನಾನು ಇಪ್ಪತ್ತೊಂದು ತರಕಾರಿಗಳನ್ನು ಪಾಟಲ್ಲಿ ಬೆಳೆದಿರೋದನ್ನು ತೋರಿಸಿದ್ದೀನಿ, ಅದ್ರ ವಿಡಿಯೋ ಕೂಡ ಮಾಡಿದ್ದೆ. ಯಾರು ನೋಡಿಲ್ಲ ಅಂದರೆ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡಿ. ನಾವು ಪಾಟಲ್ಲಿ ಸಾಕಷ್ಟು ತರಕಾರಿಗಳನ್ನು ಬೆಳ್ಕೋಬೋದು, ಹಣ್ಣಿನ ತರ ಹಣ್ಣಿನ ಗಿಡಗಳನ್ನು ನಾವು ಹಾಕ್ಕೋಬೋದು, ಬೆಳ್ಕೋಬೋದು. ಹಾಗಾಗಿ ನೀವು ಕೂಡ ಒಂದು ಸರಿ ಬೆಳೀರಿ ಅಂತ ಹೇಳ್ತೀನಿ ನಾನು. ನಿಮ್ಮ ಮನೇಲಿ ಜಾಗ ಇದ್ದರೆ ನೀವು ಗಿಡಗಳನ್ನು ಹಾಕ್ಕೊಳ್ಳಿ. ಮಣ್ಣಲ್ಲಿ ಹಾಕಿದ್ರಂತೂ ನಿಮಗೆ ಗೊಬ್ಬರ ಏನು ಹಾಕಬೇಕು ಅನ್ನೋ ಅವಶ್ಯಕತೆ ಇರಲ್ಲ ಜಾಸ್ತಿ. ಒಂದು ಸಾರಿ ಹಾಕಿದ್ರೆ ಮತ್ತೆ ಒಂದೆರಡು ತಿಂಗಳು ಬಿಟ್ಟು ಹಾಕ್ಕೋಬೋದು ನೀವು. ಆದಷ್ಟು ಮನೆಯಲ್ಲಿ ಕೆಲವೊಂದು ತರಕಾರಿಗಳನ್ನು ಬೆಳ್ಕೊಂಡು ತಿನ್ನಿ ಅಂತ ಹೇಳ್ತಾ, ನನಗೆ ತಿಳಿದಷ್ಟು ಮಾಹಿತಿನ ನಾನು ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.